Hello friends, welcome back to my channel. ಇವತ್ತು ಫ್ರಂಟ್ ಪಾರ್ಟ್ ಬ್ಲೌಸ್ನ ಫ್ರಂಟ್ ಪಾರ್ಟ್ ಡ್ರಾಫ್ಟಿಂಗ್ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನಮ್ಮ ಬ್ಲೌಸ್ ಲೆಂತು ತರ್ಟೀನ್ ಇಂಚ್ ಇದೆ. ನಾವು ಫ್ರಂಟ್ ಪಾರ್ಟ್ ರೆಡಿ ಮಾಡಬೇಕಾದ್ರೆ ಟೂ ಇಂಚು ಎಕ್ಸ್ಟ್ರಾ ತೊಗೊಬೇಕು. That means fifteen ಇಂಚನ್ನು ಲೆಂತಾಗಿ ತೊಗೊಬೇಕು. ಇಲ್ಲಿ ಫಿಫ್ಟೀನ್ ಇಂಚು ಲೆಂತ್ ತೊಗೊಂಡಾಗಿದೆ. ಹಾಗೆ ಚೆಸ್ಟ್ ಮೆಷರ್ಮೆಂಟು ನಮ್ಮದು ನೈನ್ ಇದೆ. ನೈನಿಗೆ ಟೂ ಇಂಚು extra margin, nine plus two eleven ಇಂಚಿಗೆ mark ಮಾಡ್ಕೊಳ್ತಾ ಇದ್ದೀನಿ. ನಂತರ ಏನು ಉಳಿದಿರುತ್ತೆ ಅದು ಪೇಪರನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ನಾವು ಶೋಲ್ಡರನ್ನು ಮೆಷರ್ ಮಾಡಬೇಕಾಗತ್ತೆ. ನಮ್ಮದು ಶೋಲ್ಡರಲ್ಲಿ ಫೈವ್ ಇರೋದ್ರಿಂದ ನಾನು ಫೈವ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಮ್ಮದು ಆರ್ಮ್ ಡೌನಿಂಗ್ ಸಹ ಫೈವ್ ಇದೆ. ಸೊ ಆ್ಯಸ್ it is ಫೈವನ್ನೇ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ಕ್ ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಎಲ್ ಶೇಪನ್ನು ಡ್ರಾ ಮಾಡ್ಕೊಂಡಿದ್ದೀನಿ. ಆಮೇಲೆ ನಮ್ಮದು ಆರ್ಮನ್ನು ನಾವು ರೆಡಿ ಮಾಡಬೇಕು ಅಂದರೆ ಆರ್ಮ್ ಶೇಪು. ಸೊ ಇಲ್ಲಿ ಫ್ರಂಟ್ ಆಗಿರೋದ್ರಿಂದ ನಾನು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಒಂದು ಹಾಗೇ ಈ ಸ್ಕೇಲ್ ಸಹಾಯದಿಂದ ಒಂದು ಶೇಪನ್ನು ಕೊಡ್ತಾಯಿದ್ದೀನಿ. ಹಾಗೆ ಸೆಂಟರ್ ಪಾಯಿಂಟ್ ನೋಡ್ಕೊಂಬಿಟ್ಟು ಅಲ್ಲಿಂದ ಹಾಫ್ ಇಂಚಿಗೆ ಒಳಗಡೆ, ಇದು ಫ್ರಂಟ್ ಪಾರ್ಟ್ ಆಗಿರೋದ್ರಿಂದ ಇಲ್ಲಿ ಲೂಸ್ ಬರಬಾರ್ದು ಅನ್ನೋ ಒಂಥರ ಕುಪ್ಪೆ ಟೈಪ್ ಬರುತ್ತೆ ನಾವು ಆ ಥರ ಒಳಗಡೆ ಸ್ವಲ್ಪ ಕಟ್ ಮಾಡಿಲ್ಲ ಅಂದರೆ. ಸೊ ಹಾಗಾಗಿ ಸ್ವಲ್ಪ ನಾವೇನು ಎಲ್ ಶೇಪ್ ಕೊಟ್ಟಿರ್ತೀವಿ ಅದಕ್ಕಿಂತ ಸ್ವಲ್ಪ ಒಳಗಡೆ ಕಟ್ ಮಾಡ್ಕೊಳ್ಳಿ. ಹಾಗೆಯೇ ನಾನಿಲ್ಲಿ ಬ್ಲೌಸ್ನ ಶೋಲ್ಡರನ್ನ ನೋಡ್ಕೊಳ್ತಾ ಇದ್ದೀನಿ. ಶೋಲ್ಡರ್ ನನಗೆ ಎರಡು ಇಂಚಿಗೆ ರೆಡಿ ಬೇಕು. ಸೊ ಹಾಗಾಗಿ ನಾನು ಮುಕ್ಕಾಲು ಇಂಚನ್ನ ಎಕ್ಸ್ಟ್ರಾ ಆ್ಯಡ್ ಮಾಡಿಬಿಟ್ಟು ಎರಡು ಮುಕ್ಕಾಲಿಗೆ ಮಾರ್ಕ್ ಮಾಡಿದ್ದೀನಿ. ಹಾಗೆ ಉಳಿದಿರೋದೇನಾಗಿರುತ್ತೆ ಅದು ನೆಕ್ ಬಿಡ್ತಾಗಿರುತ್ತೆ. ಸೊ ನಮ್ಮದು ಫ್ರಂಟ್ ನೆಕ್ ಡೀಪು ಆರೂವರೆ ಆಗಿರೋದ್ರಿಂದ ಅಲ್ಲಿಗೆ ಅಲ್ಲಿಂದ ಆರೂವರೆ ಮೆಷರ್ ಮಾಡಿಕೊಂಡು, ಹಾಗೆ ನೆಕ್ ಹತ್ರ ಕೆಳಗಡೆ ಸ್ವಲ್ಪ ಬ್ರಾಡ್ನೆಸ್ ಇರಲಿ ಅನ್ನೋ ಉದ್ದೇಶಕ್ಕೆ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಅಲ್ಲಿಂದ ಒಂದು ಎಲ್ ಶೇಪ್ ಡ್ರಾ ಮಾಡಿಕೊಂಡು ಅಲ್ಲಿ ಒಂದು ರೌಂಡ್ ಶೇಪ್ ಕೊಟ್ಟಿದ್ದೀನಿ. ಆಮೇಲೆ ನಮ್ಮದು ಬಸ್ಟ್ ಪಾಯಿಂಟ್ ಏನಿದೆ ಒಂಬತ್ತೂವರೆ ಇದೆ. ಒಂಬತ್ತುವರೆಗೆ ಒಂದು ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ಮೆಂಟಿಗೆ ಹೋಗುತ್ತಲ್ವ, ಅದನ್ನು ಸೇರಿಸಿ ಹತ್ತು ಇಂಚಿಗೆ ಈ ಥರ ಒಂದು ಮಾರ್ಕ್ ಮಾಡಿ ಒಂದು ಲೈನ್ ಹಾಕಿದ್ದೀನಿ. ಅಲ್ಲಿಂದ ಕೆಳಗಡೆ ಎರಡೂವರೆಗೆ ಒಂದು ಮಾರ್ಕ್ ಮಾಡಿ ಅಲ್ಲಿಂದನೂ ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಎರಡೂವರೆ ಯೂಶ್ವಲಿ ಎಲ್ಲರಿಗೂ ಸೇಮೇ ಇರುತ್ತೆ. ನೆಕ್ಸ್ಟ್ ಅದಾದ ನಂತರ ನಾನು ಏನು ಲೈನ್ ಡ್ರಾ ಮಾಡಿಕೊಂಡೆ ಅಲ್ಲಿಂದ ಒನ್ ಇಂಚ್ ಮೇಲಕ್ಕೆ ಮಾರ್ಕ್ ಮಾಡಿಕೊಂಡು ಅಲ್ಲಿ ಈ ಥರ ಸ್ಕೇಲ್ ಸಹಾಯದಿಂದ ಶೇಪನ್ನು ಕೊಡ್ತಾ ಇದ್ದೀನಿ.
ಇಲ್ಲಿ ನಾವು ವೇಸ್ಟ್, ನಮ್ಮದು ವೇಸ್ಟ್ ಎಷ್ಟಿದೆ, ಏಳು ಮುಕ್ಕಾಲಿದೆ. ಏಳು ಮುಕ್ಕಾಲಿಗೆ ಮುಕ್ಕಾಲಿನಲ್ಲಿ ನಾವಿಲ್ಲಿ ನಾವು ಮೇಲ್ಗಡೆ ಟೂ ಇಂಚ್ ನಾವು ಎಕ್ಸ್ಟ್ರಾ ಮಾರ್ಜಿನ್ ಏನು ತೊಗೊಂಡಿರ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಹಾಫ್ ಇಂಚು ಇಲ್ಲಿ ಟಕ್ಸ್ ಹಿಡಿತೀವಿ. ಟಕ್ಸ್ ಹಿಡಿದಾಗ ಇಲ್ಲಿ ಒಂದೂವರೆ ಇಂಚು ಬಾಕಿ ಉಳಿಯುತ್ತೆ, ಗೊತ್ತಾಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇ ಒಂದೂವರೆ ಇಂಚನ್ನು ನಾನು ಕೆಳಗಡೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಂದೂವರೆ ಇಂಚು ಮಾರ್ಜಿನ್ ಆಗಿರುತ್ತೆ. ಸೊ ಅದಾದ ನಂತರ ನಮಗೆ ಎಷ್ಟು ಮೆಷರ್ ಎಷ್ಟು ನೆಕ್ಸ್ಟು ಉಳಿದಿರೋದು ನಮಗೆ ಒಂಬತ್ತುವರೆ ಇಂಚು. ಒಂಬತ್ತುವರೆ ಇಂಚಲ್ಲಿ ನಮಗೆ ವೇಸ್ಟ್ ರೌಂಡು ಏಳು ಮುಕ್ಕಾಲು. ಏಳು ಮುಕ್ಕಾಲು ತೆಗೆದ್ಬಿಟ್ಟು ಇನ್ನು ಉಳ್ದ ಒಂಬತ್ತುವರೆಯಲ್ಲಿ ಏಳು ಮುಕ್ಕಾಲನ್ನು ಲೆಸ್ ಮಾಡಿದಾಗ ಉಳಿದಿರೋದು ಏನಾಗಿರುತ್ತೆ ಅಷ್ಟನ್ನು ನಾವು ಟೆಕ್ಸ್ ಹಿಡಿಬೇಕು. ಹಾಗೆ ಹಿಡಿಯೋದ್ರಿಂದ ನಮಗೆ ವೇಸ್ಟ್ ವೇಸ್ಟಲ್ಲಿ ವೇಸ್ಟ್ ಅಟ್ಯಾಚ್ಮೆಂಟ್ ಮಾಡುವಾಗ ಪರ್ಫೆಕ್ಟಾಗಿ ಬರುತ್ತೆ. ಸೊ ಇನ್ನು ಉಳಿದಿರೋದೆಷ್ಟು, ಒಂದು ಇಲ್ಲಿ ಒಂದು ಮುಕ್ಕಾಲು ಎಕ್ಸ್ಟ್ರಾ ಉಳಿಯುತ್ತೆ. ಈ ಒಂದು ಮುಕ್ಕಾಲಿಗೆ ನಾವು ಟಕ್ಸನ್ನು ಹಿಡಿಬೇಕು. ಟಕ್ಸ್ ಎಲ್ಲಿ ಹಿಡಿಬೇಕು ಅಂತ ಹೇಳಿದ್ರೆ ನಮ್ಮದು ಚೆಸ್ಟ್ ಮೆಷರ್ಮೆಂಟ್ ನೈನ್ ಆಗಿರೋದ್ರಿಂದ ಒಂಬತ್ತು ನಾಲ್ಕಲೆ ಮೂವತ್ತಾರು, ತ್ರೀ ಪಾಯಿಂಟ್ ಸಿಕ್ಸಿಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅದು ನಮಗೆ ಟಕ್ಸ್ದು ಸೆಂಟರ್ ಪಾಯಿಂಟು. ಸೊ ಅಲ್ಲಿಂದ ಆ ಕಡೆ ಈ ಕಡೆ ಎರಡೂ ಸೇರಿ ಒಂದು ಮುಕ್ಕಾಲನ್ನು ಹಂಚಬೇಕು. ಈ ಟ ಈಗ ಆ ಕಡೆ ಈ ಕಡೆ ಟಕ್ಸ್ ಹಿಡಿತೀವಲ್ವ, ಒಂದು ಮುಕ್ಕಾಲು ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಎರಡು ಇಂಚ್ ಅಂದರೆ ಆ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ಹಿಡಿತಿದ್ವಿ, ಅದಕ್ಕಿಂತ ಒಂದು ಸ್ವಲ್ಪ ಕಮ್ಮಿಗೆ ಟಕ್ಸನ್ನು ಹಿಡೀರಿ. ಹಾಗೆ ಸೆಂಟರ್ ಡಾಟಿಂದ ಸ್ಟ್ರೇಟಾಗಿ ಒಂದು ಲೈನ್ ಎಳೀರಿ. ಅಲ್ಲಿಂದ ಒಂದೂವರೆ ಇಂಚಿಗೆ ಗ್ಯಾಪ್ ಇರುವಾಗ ನೋಡ್ಕೊಂಡ್ಬಿಟ್ಟು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಇವೆರಡರ ಮಧ್ಯ ಸೆಂಟರ್ ನೋಡ್ಕೊಳ್ಳಿ. ಅಲ್ಲಿಂದ ಎರಡೂವರೆ ಇಂಚು ಉದ್ದಕ್ಕೆ ಮಾರ್ಕ್ ಮಾಡಿಕೊಂಡು ಅಲ್ಲಿ ಒಂದು ಟಕ್ಸನ್ನು ಹಿಡಿಬೇಕು. ಸೊ ಇಷ್ಟು ಮಾಡಿದ್ರೆ ಆಯಿತು. ಬ್ಲೌಸ್ ಕಟ್ಟಿಂಗ್ ಈಸಿ ಈಸಿ ಆಗಿದೆ. ಸೊ ನಿಮಗೆ ಇದಿಷ್ಟು ಚೆನ್ನಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದಲ್ಲಿ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಸಹ ಪ್ಲೀಸ್ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೊಂದು ಸ್ವಲ್ಪ tailoring ನಾಲೆಜ್ ಇದ್ದರೆ ಸಾಕು, ನಿಮಗೆ ನಿಮ್ಮದು ಸಿಂಪಲ್ ಬ್ಲೌಸನ್ನಾದರೂ ನೀವೇ ಹೊಲ್ದ್ಕೊಬೇಕು ಅನ್ನೋ ಉದ್ದೇಶದಿಂದ ನಾನು ನಿಮ್ಮ ವಿಡಿಯೋ ಮಾಡಿ ಹಾಕ್ಕೊಳ್ ಹಾಕ್ತಾಯಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ.
ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. Thanks for watching.